jai mata di. Makhana kheer ನವರಾತ್ರಿಯ ಮೊದಲ ದಿನ ಭೋಗವಾಗಿ ಅರ್ಪಿಸುವುದು ಅತಿ ಶ್ರೇಷ್ಠ satvik ಕಾರ್ಯವಾಗಿದ್ದು, ಇದು ದೇವಿಯ ಕೃಪೆಯನ್ನು ಆಕರ್ಷಿಸುತ್ತದೆ ಮತ್ತು ನಮ್ಮ ಮನಸ್ಸು ಮತ್ತು ದೇಹವನ್ನು ಶುದ್ಧೀಕರಿಸುತ್ತದೆ. ಫ್ರೆಂಡ್ಸ್, ನವರಾತ್ರಿಯ ಮೊದಲ ದಿನದ ಶುಭಾಶಯಗಳು. ಫ್ರೆಂಡ್ಸ್, ನವರಾತ್ರಿಯ ಪ್ರಥಮ ದಿನ ಮಾತಾ ಶೈಲಪುತ್ರಿ ದೇವಿಯನ್ನು ಪೂಜಿಸುವ ದಿನ. ಈ ದಿನದಲ್ಲಿ ಭಕ್ತರು ದೈವಿಕ ಶಕ್ತಿ, ಶುದ್ಧತೆ ಮತ್ತು ಶಕ್ತಿ ದೊರಕಲೆಂದು ದೇವಿಯನ್ನು ಆರಾಧಿಸುತ್ತಾರೆ. ನಾನಿಲ್ಲಿ ಮಖಾನ ಖೀರ್ ಮಾಡಿದ್ದೀನಿ ಲೋಟಸ್ ಸೀಡ್ಸಿಂದ. ಲಾಭಗಳೇನೆಂದರೆ ಮನಃಶಾಂತಿ ಮತ್ತು ನೆಮ್ಮದಿ, ಆರೋಗ್ಯದಲ್ಲಿ ಸುಧಾರಣೆ, ಕುಟುಂಬದಲ್ಲಿ ಶ್ರೇಷ್ಠ ಸಾಮರಸ್ಯ, ಉಪವಾಸದ ಶಕ್ತಿಯೊಂದಿಗಿನ ನೆರವು. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ ಸ್ಟೋವ್ ಮೇಲೆ. ಇವಾಗ ಇದಕ್ಕೆ ನಾನು 2 ಚಮಚ ತುಪ್ಪನ ಸೇರಿಸ್ತಾ ಇದ್ದೀನಿ. ಇದು ತುಪ್ಪ ಬಿಸಿ ಆಗಬೇಕು. ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾವು ಇದಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ಸ್ವಲ್ಪ ಬಾದಾಮನ್ನು ಹಾಕಿ ಇಲ್ಲಿ ನಾವು ಹುರ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಇಷ್ಟು ತೊಗೊಂಡಿದ್ದೀನಿ. ನೀವು ಎಷ್ಟು ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಅಂತ ಹೇಳಬಹುದು. ತುಂಬಾ ಒಂದು ಶಕ್ತಿಶಾಲಿ ಆದಂತಹ ಒಂದು ಖೀರ್ ಅಂತಲೇ ಹೇಳಬಹುದು. makhana kheer ನವರಾತ್ರಿಯ ಮೊದಲ ದಿನ ಭೋಗವಾಗಿ ಅರ್ಪಿಸುವುದು ಅತಿ ಶ್ರೇಷ್ಠ satvik ಕಾರ್ಯವಾಗಿದ್ದು, ಇದು ದೇವಿಯ ಕೃಪೆಯನ್ನು ಆಕರ್ಷಿಸುತ್ತದೆ ಮತ್ತು ನಮ್ಮ ಮನಸ್ಸು ಮತ್ತು ದೇಹವನ್ನು ಶುದ್ಧೀಕರಿಸುತ್ತದೆ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಾಯಿತು. ಇದನ್ನು ಸೈಡ್ಗೆ ಎತ್ತಿಟ್ಕೋಬೇಕು. ನೋಡಿ, ಎಲ್ಲನೂ ಈ ಥರ ಎತ್ತಿಟ್ಕೋಬೇಕು. ತುಂಬಾ ಈಸಿ ಫ್ರೆಂಡ್ಸ್ ಇದು ಮಾಡೋದು. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ರು ಅವರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ನಾನಿಲ್ಲಿ ಡೈಲಿ ಗುಡ್ ಮಖಾನ ತೊಗೊಂಡಿದ್ದೀನಿ, ಲೋಟಸ್ ಸೀಡ್ಸ್. ಇಲ್ಲಿ ನಾನು ಒಂದು ಅರ್ಧ ಪ್ಯಾಕೆಟ್ನ ತೊಗೋತಾ ಇದ್ದೀನಿ, ಪೂರ್ತಿಯಾಗಿ ತೊಗೊಳ್ತಾ ಇಲ್ಲ. ಇದನ್ನು ಅದೇ ಒಂದಿನ ಸ್ವಲ್ಪ ತುಪ್ಪ ಇತ್ತಲ್ವ, ಅದರಲ್ಲೇ ಚೆನ್ನಾಗಿ ಹುರ್ಕೊಳ್ಬೇಕು. ಯಾವಾಗ ಅದು ನಮ್ಮ ಒಂದು ಕೈಯಲ್ಲಿ ಪುಡಿ ಆಗುತ್ತಲ್ವ, ಅಲ್ಲಿವರೆಗೂ ನಾವು ಇದನ್ನು ಲೋ ಫ್ಲೇಮಲ್ಲಿ ಹುರಿದ್ಕೊಳ್ಬೇಕು. ನೋಡಿ, ಇವಾಗ ಕಲರ್ ಎಲ್ಲನೂ ಚೇಂಜ್ ಆಗಿದೆ. ಇವಾಗ ನಾನು ಇದನ್ನು ಆಗಿದೆಯೋ ಇಲ್ಲ ಅಂತ ಹೇಳಿ ಒಂದು ಮುಟ್ಬಿಟ್ಟು ಇಲ್ಲಿ ಚೆಕ್ ಮಾಡ್ಕೋತೀನಿ. ಚೆನ್ನಾಗಿ ಈ ಥರ ಫ್ರೈ ಮಾಡಬೇಕು. ನೋಡಿ, ಈ ಥರ ಮುಟ್ಟಿದಾಗ ಅದು ಪುಡಿ ಆಗಬೇಕು. ಇಲ್ಲಿ ಇನ್ನೂ ಆಗ್ತಾ ಇಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಹುರಿದ್ಕೊಳ್ಬೇಕಾಗುತ್ತೆ.
ನೋಡಿ, ನೀವು ನವರಾತ್ರಿಯ ಫಸ್ಟ್ ಡೇ ಏನು ಮಾಡಿ ದೇವಿಗೆ ನೈವೇದ್ಯವಾಗಿ ಅರ್ಪಿಸಿದ್ದೀರಾ ಅಂತ ಹೇಳಿ ಕಮೆಂಟ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ, ಇವಾಗ ಇದಾಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೋತಾ ಇದ್ದೀನಿ. ಇವಾಗ ಮತ್ತೆ ಅದೇ ಕಡಾಯಿ ಇಟ್ಟಿದ್ದೀನಿ ನಾನಿಲ್ಲಿ. ಇದಕ್ಕೆ ನಾನು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಲೀಟ್ರ್ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದು ಒಂದು ಸ್ವಲ್ಪ ಬಿಸಿ ಆಗಬೇಕು. ಅಲ್ಲಿವರೆಗೂ ನಾನಿಲ್ಲಿ ಬಾದಾಮ್ ಮತ್ತು ಗೋಡಂಬಿನ ಹುರಿದ್ಕೊಂಡಿದ್ದೆಲ್ಲ ಅದನ್ನು ಪುಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಈ ಥರ ಪುಡಿ ಮಾಡ್ಕೋಬೇಕು. ಇದು ಇವಾಗ ಪುಡಿ ಮಾಡ್ಕೊಂಡಾಗಿದೆ ನೋಡಿ, ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಉಳಿಸಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಜಜ್ಜಿ ಮೇಲೆ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿ ಸ್ವಲ್ಪ ಉಳಿಸ್ಕೊಂಡಿದ್ದೆ ನಾನು, ಸ್ವಲ್ಪ ಗೋಡಂಬಿ ಮತ್ತು ಬಾದಾಮು. ಮತ್ತು ಇಲ್ಲಿ ನಾನು ಮಖಾನ ಕೂಡ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಇಡ್ತಾ ಇದ್ದೀನಿ ಮೇಲೆ ಹಾಕ್ಕೊಳ್ಳೋದಕ್ಕೆ. ಒಂದೊಂದಾಗಿ ಅದು ಬಾಯಲ್ಲಿ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಲ್ಲನೂ ಪುಡಿ ಮಾಡ್ಕೊಂಡಾಯಿತು. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಹಾಲಿನಲ್ಲಿ ಸೇರಿಸ್ತಾ ಇದ್ದೀನಿ. ಹಾಲೇನು ಜಾಸ್ತಿ ಬಿಸಿ ಆಗಿಲ್ಲ, ಒಂದು ಉಗುರು ಬೆಚ್ಚಗೆ ಅಷ್ಟೇ ಆಗಿರೋದು. ಇಲ್ಲಾಂದರೆ ನೀವು ಮೊದಲೇ ಹಾಲಿನಲ್ಲಿ ಕಲಸಿಬಿಟ್ಟು ಕೂಡ ಅದನ್ನು ಡೈರೆಕ್ಟಾಗಿ ಒಲೆ ಮೇಲೆ ಇಡಬಹುದು. ನಾನಿಲ್ಲಿ ಮೊದಲು ಹಾಲನ್ನು ಹಾಕಿಬಿಟ್ಟು ಆಮೇಲೆ ಇದು ಪೌಡರ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹೀಗೂ ಮಾಡ್ಬೋದು, ಅಥವಾ ನಮಗೆ ಹೀಗೆ ಕಷ್ಟ ಆಗುತ್ತೆ ಅಂತ ಅನ್ನೋರು ಹಾಗೆ ಕೂಡ ಮಾಡ್ಕೊಳ್ಬಹುದು. ಒಂದೇ ಸರಿ ಹಾಲಿನಲ್ಲಿ ಮಿಕ್ಸ್ ಮಾಡಿ ಹಾಲನ್ನು ಒಲೆ ಮೇಲೆ ಇಟ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ, ಎಲ್ಲನೂ ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಒಂದು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ನೋಡಿ, ಇದು ಕುದ್ದ ಮೇಲೆ ಇದಕ್ಕೆ ನಾನು ಒಂದು ಬಟ್ಲು ಸಕ್ಕರೆ ಹಾಕ್ತಾಯಿದ್ದೀನಿ. ಚಿಕ್ಕದ ಬಟ್ಲು, ಜಾಸ್ತಿ ಸಕ್ಕರೆ ಏನು ಬೇಕಾಗಲ್ಲ ಫ್ರೆಂಡ್ಸ್ ಇದಕ್ಕೆ. ಶುಗರ್ ಇರೋರು ಹಾಗೇ ಮಾಡಿಕೊಂಡು ಕುಡಿಬಹುದು, ತುಂಬ ಒಳ್ಳೆಯದು. ನೋಡಿ, ಇವಾಗ ಇದಕ್ಕೆ ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಬಾದಾಮಿ ಪೌಡರ್ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಒಂದು 2 ಚಮಚ ಹಾಕಿದ್ದೀನಿ ಅಷ್ಟೇ. ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಬಿಡಬಹುದು. ಇದಕ್ಕೆ ನೀವು ಕೇಸರಿ ದಳ ಕೂಡ ಹಾಕೋಬಹುದು. ನೋಡಿ, ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಚೆನ್ನಾಗಿ.
ಸಕ್ಕರೆ ಏನು ಜಾಸ್ತಿ ಬೇಕಾಗಲ್ಲ ಫ್ರೆಂಡ್ಸ್ ಇದಕ್ಕೆ, ಮತ್ತು ಬೇಗನೆ ಆಗಿಬಿಡುತ್ತೆ ಇದು, ಅಷ್ಟು ಈಸಿ ಮಾಡೋದು. ಇವಾಗ ಇಲ್ಲಿ ನಾನು ಬಾದಾಮು ಮತ್ತು ಗೋಡಂಬಿನ ಇಲ್ಲಿ ಇದು ನೀವು ಕಟ್ ಮಾಡ್ಕೊಂಡು ಕೂಡ ಹಾಕ್ಕೋಬೋದು. ನಾನು ಈ ಥರ ಜಜ್ಕೊಳ್ತಾ ಇದ್ದೀನಿ. ಒಂದರಲ್ಲಿ ಒಂದು 4-5 ಪೀಸ್ ಆಗಬೇಕಷ್ಟೇ ಜಜ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ, ನೋಡಿ ಈ ಥರ ಆಗಿದೆ. ಇದನ್ನು ಕೂಡ ನಾನು ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಇವಾಗ ಇನ್ನೂ ಸ್ವಲ್ಪ ನಾನು ಉಳಿಸಿದ್ದೆ ಅಲ್ಲ, ಅದನ್ನು ಕೂಡ ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಮಖಾನ. ನೋಡಿ ಇವಾಗ ಚೆನ್ನಾಗಿ ಕೈ ಆಡಿಸ್ಬೇಕು. ಕೈ ಆಡಿಸಿದ ಒಂದು ನಿಮಿಷ ಅಷ್ಟೇ ಕುದಿಯಕ್ಕೆ ಬಿಡಬೇಕು ಫ್ರೆಂಡ್ಸ್. ನೋಡಿ ಇದು ಆರಿದ ಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಖೀರ್ ಅಂದರೆ ಈ ಥರನೇ ಇರಬೇಕು, ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ ಈ ಥರ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ಸ್ ಮಾಡಿ. ನೀವು ಕೂಡ ಏನು ಮಾಡಿ ದೇವರಿಗೆ ಭೋಗವನ್ನು ಇಟ್ಟಿದ್ದೀರಾ ಇವತ್ತು ಪ್ರಸಾದವನ್ನಾಗಿ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಎಲ್ರಿಗೂ ದೇವಿ ನಿಮಗೆ ನೀವೇನು ಅಂದ್ಕೊಳ್ತೀರೋ ಅದನ್ನೆಲ್ಲನೂ ಪೂರೈಸಲಿ ಫ್ರೆಂಡ್ಸ್. ನೋಡಿ ನಾನಂತೂ ಇದನ್ನೇ ಮಾಡಿ ದೇವರಿಗೆ ಇಟ್ಟಿದ್ದೀನಿ ನೈವೇದ್ಯವಾಗಿ. ನೋಡಿ ಇವಾಗ ಇದು ಆಗಿದೆ ಇಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ಈ ಥರ ಮಾಡಿಬಿಟ್ಟು ನಾನು ದೇವರ ಮುಂದೆ ಇಟ್ಟಿದ್ದೀನಿ.